ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಅಂಟಿನುಂಡೆ ಮಾಡೋದನ್ನು ನೋಡೋಣ. ಮೊದಲಿಗೆ ಅಂಟು 100 ಗ್ರಾಮ್ ತೊಗೊಂಡಿರೋದು, ಬೆಲ್ಲ ಮತ್ತು ಇದು ಕ್ಯಾರ್ ಬೀಜ ಅಂತ ಹೇಳ್ತೀವಿ, ಆಳ್ವಿ, ಗಸಗಸೆ ಮತ್ತು ಅದ್ರ ಜೊತೆಗೆ ಉತ್ತತ್ತಿ ತೊಗೊಂಡಿರೋದು, ಗೋಡಂಬಿ ತೊಗೊಂಡಿರೋದು, ಇದು ಒಣ ಕೊಬ್ಬರಿ ತುರಿದಿರೋದು, ಇಷ್ಟೆಲ್ಲ ತೊಗೊಂಡಿರೋದು. ಮತ್ತು ಇದನ್ನೆಲ್ಲ ಹುರಿಯೋದಕ್ಕೆ ನಾವು ತುಪ್ಪ ಬಳಸ್ತಾ ಇದ್ದೀವಿ. ತುಪ್ಪದಲ್ಲೇ ಮಾಡೋದಿದು. ತುಪ್ಪ ಒಂದು ಪ್ಯಾನ್ ತೊಗೊಂಡು ಇದರಲ್ಲಿ ಫಸ್ಟು ತುರಿದಿರೋ ಕೊಬ್ಬರಿ ಡ್ರೈ ರೋಸ್ಟ್ ಮಾಡಬೇಕು. ಯಾಕೆ ಮಾಡಬೇಕು ಅಂದರೆ ಉಂಡೆ ಎಲ್ಲ ಹಾಳಾಗಬಾರ್ದು ಅಂತ. ಹಾಗೆ ಹುರಿದೇ ಇದ್ದರೆ, ಹುರಿದೇನೆ ಹಾಕಿಬಿಟ್ರೆ ಉಂಡೆಗಳು ಕೆಟ್ಟು ಹೋಗಿಬಿಡ್ತವೆ. ಅದಕ್ಕೋಸ್ಕರ ಹುರಿಬೇಕಾಗತ್ತೆ. ಸ್ವಲ್ಪ ಕೆಂಪಾದರೆ ಸಾಕು. ಇದು ಗಸಗಸೆ ಎಲ್ಲನೂ ಕೂಡ ಸ್ವಲ್ಪ ಹುರಿಲೇಬೇಕು. ಲೋ ಫ್ಲೇಮಲ್ಲಿಟ್ಟು ಹುರಿಬೇಕು, ಇಲ್ಲಾಂದರೆ ಹೊತ್ತೋಗ್ಬಿಡುತ್ತೆ. ಎಲ್ಲ ಡ್ರೈ ರೋಸ್ಟ್ ಮಾಡಿರೋದು ಒಂದು ತಟ್ಟೆಲಿ ಹಾಕ್ತಾ ಇರೋದು. ಇದು ಈಗ ಜಾಜಿಕಾಯಿ ಸ್ವಲ್ಪ ತೊಗೊಂಡಿರೋದು, ಇದನ್ನು ಸ್ವಲ್ಪ ಹುರಿಬೇಕಾಗತ್ತೆ. ಈಗ ತುಪ್ಪ ಹಾಕ್ತಾಯಿದ್ದೀವಿ. ಈಗ ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ ನಾವೇನೇನು ತೊಗೊಂಡಿರ್ತೀವಿ ಅದನ್ನೆಲ್ಲ ಹಾಕಬೇಕು. ಮೊದಲಿಗೆ ಉತ್ತತ್ತಿ ತೊಗೊಂಡಿರೋದು, ಇದೆಲ್ಲ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಂಡಿರೋದು. ಇದನ್ನು ಕೂಡ ಕೆಂಪಾಗೋ ಥರ ಹುರಿಬೇಕು. ಈಗ ಕೇರ್ ಬೀಜನ ಹಾಕಬೇಕು, ಅದು ಕೂಡ ಕೆಂಪಾಗೋ ಥರ ಹುರಿಬೇಕು. ಎಲ್ಲವನ್ನು ತುಪ್ಪದಲ್ಲೇ ಹುರಿಬೇಕು. ನೀವೆಲ್ಲ ಹೇಗೆ ಮಾಡ್ತೀರಾ ಅನ್ನೋದು ತಿಳಿಸ್ಕೊಡಿ ನಮಗೆ. ಮತ್ತು ಇನ್ನೂ ಹೆಚ್ಚಿನ ವೀಡಿಯೋಗಾಗಿ ಕೂಡ ನಮಗೆ ಕಮೆಂಟ್ ಮಾಡ್ಬೋದು. ಈಗ ಗೋಡಂಬಿನ ಹುರಿತಾ ಇರೋದು. ಸೊ ಇದು ಕೂಡ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡಿರೋದು. ಇದನ್ನು ಕೂಡ ಸ್ವಲ್ಪ ಕೆಂಪಾಗೋ ಥರನೇ ಹುರಿಬೇಕು. ಈಗ ಅಂಟನ್ನು ಕರಿಬೇಕಾಗತ್ತೆ ತುಪ್ಪದಲ್ಲಿ. ಇದು ಅಂಟು ಪೂರ್ತಿ ಅರಳಬೇಕು, ಅಂದರೆ ಅದು ಗಟ್ಟಿ ಗಟ್ಟಿ ಇರಬಾರ್ದು. ನೋಡಿ ಯಾವ ರೀತಿ ಬಂದಿದೆ ಅಂತ. ಈ ರೀತಿ ಅಂಟು ಅರಳೋ ಥರ ಅದು ಎಣ್ಣೆಯಲ್ಲಿ ಕರ್ಕೋಬೇಕು.
ಸ್ವಲ್ಪ ಸ್ವಲ್ಪನೇ ಹಾಕಿ ಹುರಿಬೇಕು, ಒಟ್ಟಿಗೆ ಹಾಕಬಾರ್ದು ಅಂಟು. ಈಗ ಆಳ್ವಿ ಹುರ್ಕೋತಾ ಇರೋದು. ಇದು ಕೂಡ ಸ್ವಲ್ಪ ತುಪ್ಪದಲ್ಲೇ ಹುರಿಬೇಕು. ಹಾಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಅಂದರೆ ನಾನು ಹೊಸ ವೀಡಿಯೋಗಳು ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈಗ ನೋಡಿ ಅಂಟು ಕರೆದಿರೋದು ಕೈಯಿಂದ ಪುಡಿ ಮಾಡಿದ್ರೆ ಪುಡಿ ಪುಡಿ ಆಗಬೇಕು, ಅಷ್ಟು ಚೆನ್ನಾಗಿ ಕರಿಬೇಕು ಅದನ್ನು. ಸೊ ಇದನ್ನು ಈಗ ಸ್ಮ್ಯಾಶ್ ಮಾಡ್ಕೋಬೇಕು, ತುಂಬ ಸಣ್ಣಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಈ ಥರ ಕಲ್ಲಲ್ಲಿ ಅರಿಯೋ ಕಲ್ಲಿರುತ್ತಲ್ಲ, ಅದರಿಂದನೇ ಪುಡಿ ಮಾಡ್ಕೋಬೋದು. ಇಲ್ಲ ಅಂದರೆ ಒಂದು ರೌಂಡ್ ಮಿಕ್ಸಿಗೆ ಹಾಕಬೇಕು. ಈಗ ಹುರ್ಕೊಂಡಿರೋ ಡ್ರೈ ಫ್ರೂಟ್ಸನ್ನೆಲ್ಲ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೋತಾ ಇರೋದು. ಈ ರೀತಿ ಇಷ್ಟೊಂದು ತರಿ ತರಿ ಆಗಬೇಕದು, ಅಂದರೆ ಎಲ್ಲನೂ ಹೊಂದ್ಕೊಳ್ಳುತ್ತೆ ಅಂತ ನೋಡಿ. ಈಗ ತುಪ್ಪದಕ್ಕೆ ಬೆಲ್ಲ ಹಾಕಿ ಕರಗಿಸ್ಬೇಕು. ಇದಕ್ಕೆ ಸ್ವಲ್ಪ ಒಂದು ಸಣ್ಣ ಕಪ್ಪಷ್ಟು ನೀರು ಹಾಕಬೇಕು, ಬೆಲ್ಲ ಕರಗೋದಕ್ಕೆ. ಅದು ಪಾಕ ಬರಬಾರ್ದು, ಬರೀ ಬೆಲ್ಲ ಕರಗಬೇಕಷ್ಟೆ. ಯಾಕೆ ಪಾಕ ಬರಬಾರ್ದು ಅಂದರೆ ಮೊದಲೇ ಇದು ಅಂಟಿನ ಉಂಡೆ. ಸೊ ಅಂಟಿನ ಉಂಡೆನ ಅಂಟಿರೋದೇ ಗಟ್ಟಿ ಇರುತ್ತೆ ಅದು. ಇದು ಪಾಕ ಆಯಿತು ಅದು ಗಟ್ಟಿ ಅಂತಂದರೆ ಉಂಡೆಗಳು ಕಲ್ಲಾದಂಗೆ ಆಗಿಬಿಡುತ್ತೆ, ತಿನ್ನೋಕ್ಕೂ ಆಗೋದಿಲ್ಲ. ಸೊ ಅದಕ್ಕಾಗಿ ಬೆಲ್ಲದ ಪಾಕ ಮಾಡಬಾರ್ದು, ಬರೀ ಅದನ್ನು ಕರಗಿಸ್ಬೇಕು ಬಿಸಿನಲ್ಲಿ. ಸೊ ಈಗ ಪುಡಿ ಮಾಡ್ಕೊಂಡಿರುವಂಥ ಅಂಟು ಹಾಕ್ತಾ ಇರೋದು, ಹುರಿದಿರುವಂಥ ಡ್ರೈ ರೋಸ್ಟ್ ಮಾಡಿರುವಂಥದ್ದು ಕೊಬ್ಬರಿ, ಗಸಗಸೆ ಮತ್ತು ಆಳ್ವಿ ಹಾಕ್ತಾಯಿರೋದು. ಇದು ಡ್ರೈ ಫ್ರೂಟ್ಸ್ನ ಪುಡಿ ಮಾಡ್ಕೊಂಡಿರೋದು. ಇದನ್ನೆಲ್ಲ ಹಾಕಿ ಕಲಸೋದು ಚೆನ್ನಾಗಿ, ಬೆಲ್ಲದಲ್ಲೆಲ್ಲ ಚೆನ್ನಾಗಿ ಹೊಂದ್ಕೋಬೇಕು ಅದನ್ನು, ಆ ರೀತಿ ಕಲಿಸ್ಬೇಕು. ನೋಡಿ ಇದು ರೆಡಿ ಆಯ್ತು ಈಗ. ಸೊ ಗ್ಯಾಸ್ ಆಫ್ ಮಾಡಿಬಿಡಿ. ಈಗ ಇದು ಬಿಸಿ ಇರೋವಾಗಲೇ ಕಟ್ಟಬೇಕು. ಕೈಗೆ ಸ್ವಲ್ಪ ತಣ್ಣೀರು ಹಚ್ಕೊಂಡು ಬೇಗ ಬೇಗ ಉಂಡೆಗಳನ್ನ ಕಟ್ಟಬೇಕು. ಇಲ್ಲ ಆರು ಹೋಯಿತು ಅಂದರೆ ಇದು ಉಂಡೆ ಕಟ್ಟಕ್ಕೆ ಬರೋದಿಲ್ಲ, ಅದೆಲ್ಲ ಫುಲ್ ಟೈಟ್ ಆಗಿಬಿಡುತ್ತೆ, ಯಾವಾಗ ಉಂಡೆ ಕಟ್ಟಕ್ಕೆ ಬರೋಲ್ಲ. ಇದು ಬಿಸಿ ಇದ್ದಾಗೆ ಸ್ವಲ್ಪ ಕೈಗೆ ತಣ್ಣೀರು ಹಚ್ಕೊಂಡು ಬೇಗ ಬೇಗ ಉಂಡೆಗಳನ್ನು ಕಟ್ಟಬೇಕು. ನೋಡಿ, ನೀವು ಮಾಡಿ ನೋಡಿ, ಟ್ರೈ ಮಾಡಿ, ಹೇಗಾಗಿತ್ತು ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹೀಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ, ಪ್ರೋತ್ಸಾಹಿಸ್ತಾ ಇರಿ.
ನೋಡಿ, ಉಂಡೆಗಳು ರೆಡಿ ಆಗ್ತಾ ಇದ್ದಾವೆ. ನೋಡಿದ್ರೇ ತಿನ್ನಬೇಕು ಅನ್ನಿಸ್ತಾ ಇದೆ ಅಲ್ವಾ? ಇದು ಸ್ವಲ್ಪ ಪ್ರಮಾಣದಲ್ಲಿ ಮಾಡಿರೋದು ನಾವು, ಅಂದರೆ ಒಂದು ಕೊಬ್ಬರಿ ಗಿಟ್ಕು ಬರುತ್ತಲ್ಲ, ಅದರದ್ದಷ್ಟೇ ಮಾಡೋದು, ಹೆಚ್ಚಿಂದು ಮಾಡಿಲ್ಲ. ನೀವು ಹೇಗೆ ಪ್ರಮಾಣ ತಗೋತೀರೋ ಅದರ ಪ್ರಮಾಣದ ಪ್ರಕಾರ ನೀವೆಲ್ಲ ಪದಾರ್ಥಗಳನ್ನು ಹಾಕ್ಕೊಳ್ಬೋದು. Bye friends, thank you for watching. Have a good day.